ನಮಸ್ತೆ ಸ್ನೇಹಿತರೆ, welcome to my ಜಗತ್ತು ಕನ್ನಡ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ಭಾನುವಾರದ ಡೈಲಿ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಡೀ ದಿನದ ಒಂದು ವ್ಲಾಗ್ ಆಗಿರುತ್ತೆ ಇದು. ತರಕಾರಿ ತರೋಣ ಅಂತೇಳಿ ಮಾರ್ಕೆಟಿಗೆ ಹೋಗಿದ್ವಿ. ಮಾರ್ಕೆಟ್ ಅಂತೂ ಸಿಕ್ಕಾಪಟ್ಟೆ ಕಲರ್ಫುಲ್ಲಾಗಿತ್ತು, ಸಿಕ್ಕಾಪಟ್ಟೆ ಜನ ಕೂಡ ಇದ್ದರು. ಅವತ್ತು ತುಳಸಿ ಪೂಜೆ ಇತ್ತಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ಮಾರ್ಕೆಟ್ ಫುಲ್ಲು ಜನ ಅಂತಲೇ ಹೇಳ್ಬೋದು. ಬಾಳೆಕಂದು, ಕಬ್ಬು, ಹೂಗಳು ಸಿಕ್ಕಾಪಟ್ಟೆ ಇತ್ತು. ನಮಗೆ ಮನೆಗೆ ಏನು ಬೇಕಿತ್ತು ಎಲ್ಲನೂ ತೊಗೊಂಡು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದಮೇಲೆ ಉಳಿದಿರೋಂಥ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡೋಣ ಅಂತೇಳಿ ಬಂದಿದ್ದೀನಿ. ಇನ್ನು ತಿರುಪತಿಗೆ ಹೋಗಿ ಬಂದಿದ್ವಿ. ಅಲ್ಲಿಂದ ಒಂದು ವಿಗ್ರಹನ ತೊಗೊಂಡು ಬಂದಿದ್ದೆ ನಾನು. ತುಂಬ ದಿನಗಳ ಆಸೆ ಒಂದು ವಿಗ್ರಹ ತರಬೇಕು ಅಂತೇಳಿ ಅಲ್ಲಿಂದನೇ ತೊಗೊಂಡು ಬಂದಿದ್ದು. ಇದು ಹಿತ್ತಾಳೆ ಮತ್ತು ತಾಮ್ರದಿಂದ ಮಾಡಿರುವಂಥ ಒಂದು ವಿಗ್ರಹ ಆಗಿರುತ್ತೆ. ತುಂಬ ಅಂದರೆ ತುಂಬಾ ಒಂದು ಡಿಟೇಲ್ ಆಗಿದೆ, ತುಂಬ ಒಂದು ಕ್ಲಿಯರ್ ಪಿಕ್ಚರ್ ಅನ್ನುವಂಥದ್ದು ಇದರಲ್ಲಿದೆ. ತುಂಬ ಚೆನ್ನಾಗಿದೆ, ವೆಯ್ಟ್ ಇದೆ ಅಂತಲೇ ಹೇಳ್ಬೋದು. ಒಂದು ಶ್ರೀನಿವಾಸನ ಒಂದು ವಿಗ್ರಹವನ್ನು ತೊಗೊಂಡು ಬಂದಿದ್ವಿ. ಇದನ್ನು ತಂದ ತಕ್ಷಣ ನಾವು ಏನು ಮಾಡಬೇಕು ಅಂದರೆ, ಮೊದಲು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಳ್ಬೇಕು. ಅದಕ್ಕೆ ಮೊದಲು ನಾವು ಗೋಮೂತ್ರ ಮತ್ತು ಗಂಗಾಜಲ ಹಾಕಿಬಿಟ್ಟು ಒಮ್ಮೆ ಇದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ಆಮೇಲೆ ಒಳ್ಳೆ ನೀರಿಂದ ತೊಳೆದ್ಬಿಟ್ಟು ಇದನ್ನು ದೇವಸ್ಥಾನಕ್ಕೆ ಕೊಟ್ಟು ಇದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿಸ್ಕೊಳ್ಬೇಕು. ಅವರು ಅಭಿಷೇಕ ಎಲ್ಲ ಮಾಡಿ ಇದಕ್ಕೆ ಜೀವ ತುಂಬಿ ಕೊಡ್ತಾರೆ. ಆ ನಂತರ ನಾವು ಇದನ್ನು ಮನೆಗೆ ತಂದುಬಿಟ್ಟು ಅಭಿಷೇಕ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಬೋದು, ಇಲ್ಲ ಹಾಗೆ ಕೂಡ ನಾವು ಪೂಜೆ ಮಾಡ್ಕೊಳ್ಬೋದು. ನಾನು ಫಸ್ಟು ಟೈಮ್ ಅಲ್ವಾ ಇದನ್ನು ಪೂಜೆ ಮಾಡ್ತಾ ಇರೋದು ಅಂಥೇಳಿ ನಾನಿಲ್ಲಿ ಅಭಿಷೇಕ, ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ತಾ ಇದ್ದೀನಿ. ಪಂಚಾಮೃತ ಅಭಿಷೇಕ ಮಾಡಿಕೊಂಡಾದಮೇಲೆ ನಾನು ಇದನ್ನು ಮತ್ತೆ ಪೂಜೆ ಮಾಡಿಬಿಟ್ಟು ನೀಟಾಗಿ ಒಳ್ಳೆ ನೀರಲ್ಲಿ ಇದನ್ನು ವಾಶ್ ಮಾಡಿಬಿಟ್ಟು ನಂತರ ಅರಿಶಿನ ಕುಂಕುಮ ಎಲ್ಲ ಗಂಧ ಎಲ್ಲ ಇಟ್ಬಿಟ್ಟು ನಾನಿಲ್ಲಿ ಹೂವೆಲ್ಲ ಇಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ವಿಗ್ರಹವನ್ನು ತಂದಾಗ ನಾವು ಹಾಗೆ ಇಟ್ಟು ಪೂಜೆ ಮಾಡೋದಕ್ಕಿಂತ ಈ ರೀತಿ ನಾವು ದೇವಸ್ಥಾನದಲ್ಲಿ ಅದನ್ನು ಕೊಟ್ಬಿಟ್ಟು ಒಮ್ಮೆ ಅವರಿಂದ ಪೂಜೆ ಮಾಡಿಸ್ಕೊಂಡು ಅದಕ್ಕೆ ಜೀವ ತುಂಬಿಸ್ಕೊಂಡು ಪೂಜೆ ಮನೆಗೆ ತಂದು ನಾವು ಆನಂತರ ಪೂಜೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಇದರಿಂದ ಹೆಚ್ಚು ಫಲಗಳು ಸಿಗತ್ತೆ. ಇನ್ನು ನಾವು ಯಾವ ದೇವ್ರು ತಂದಿರ್ತೀವೋ ಅದನ್ನು ಅದೇ ದೇವಸ್ಥಾನಕ್ಕೆ ಕೊಟ್ಟು ಪೂಜೆ ಮಾಡಿಸ್ಬೇಕು ಅಂತ ಏನಿಲ್ಲ. ಮನೆ ಹತ್ತಿರ, ನಮ್ಮ ಮನೆ ಅಕ್ಕಪಕ್ಕ ಯಾವ ಒಂದು ನಮಗೆ ಯಾವ್ದು ಹತ್ತಿರ ಆಗುತ್ತೋ ಆ ದೇವಸ್ಥಾನ ಇದೆಯೋ ಅಲ್ಲಿ ಹೋಗಿ ಕೊಟ್ಟರೆ ಅವರು ನಮಗೆ ವಿಧಿವಿಧಾನದ ಮೂಲಕ ಇದಕ್ಕೆ ನೀಟಾಗಿ ಪೂಜೆ ಮಾಡಿ ಜೀವ ತುಂಬಿಕೊಡ್ತಾರೆ. ಆನಂತರ ಮನೆಗೆ ತಂದು ನಾವು ಪೂಜೆ ಮಾಡ್ಕೊಳ್ಳೋದು ತುಂಬ ಸೂಕ್ತ ಅಂಥೇಳಿ ನನ್ನ ಅಭಿಪ್ರಾಯ. ನಾನಿಲ್ಲಿ ತುಪ್ಪದ ಆರತಿ ಮತ್ತು ಮಂಗಳಾರತಿ ಎಲ್ಲವನ್ನು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅವತ್ತು ನಾನು ನೈವೇದ್ಯಕ್ಕೆ ಅಂತೇಳಿ ಏನು ಮಾಡಿರಲಿಲ್ಲ. ಹಾಗಾಗಿ ಡ್ರೈ ಫ್ರೂಟ್ಸು ಮತ್ತು ಕಲ್ಸಕ್ಕರೆ ಇದನ್ನ ಇಟ್ಬಿಟ್ಟು ಬಾಳೆಹಣ್ಣು ಇಟ್ಟು ಕಾಯೆಲ್ಲ ಒಡೆದ್ಬಿಟ್ಟು ಪೂಜೆನ ಮಾಡ್ಕೊಂಡಿದ್ದಾಯಿತು. ತುಂಬ ಅಂದರೆ ತುಂಬ ಸಮಾಧಾನ ಆಯಿತು, ಒಂಥರ ನೆಮ್ಮದಿ ಅಂತ ಅನಿಸುತ್ತೆ ನಾವು ದೇವ್ರ ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ಅಂತಲೇ ಹೇಳ್ಬೋದು. ಅದರಲ್ಲಿ ನನಗೆ ಈ ರೀತಿ ಒಂದು ವಿಗ್ರಹವನ್ನು ತಂದಿಟ್ಕೊಂಡು ಪೂಜೆ ಮಾಡಬೇಕು ಅನ್ನೋಂಥದ್ದು ತುಂಬ ಇತ್ತು. ಅದು ಖಂಡಿತವಾಗ್ಲೂ ಆ ಒಂದು ಆಸೆ ಈಡೇರಿದೆ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗ್ತಾಯಿದೆ. ತುಂಬ ಭಕ್ತಿಯಿಂದ ಪೂಜೆಯನ್ನು ಮಾಡ್ಕೊಂಡಿದ್ದಾಯಿತು. ಅವತ್ತು ಮನಸ್ಸಿಗೆ ತುಂಬ ಸಮಾಧಾನ ಸಿಕ್ತು. ಇನ್ನು ಅವತ್ತೇ ತುಳಸಿ ಪೂಜೆ ಇದ್ದಿದ್ದರಿಂದ ಖಂಡಿತವಾಗ್ಲೂ ತುಂಬ ಒಂಥರ ಖುಷಿ ಅಂತಲೂ ಅನಿಸ್ತು. ಇನ್ನು ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಹ್ಯಾಂಡ್ ವಾಶ್ ಮಾಡಿರೋವಂಥ ಬಟ್ಟೆ ಇತ್ತು, ಅದನ್ನ ಹಾಕಿಬಿಟ್ಟು ಆನಂತರ ಬೆಡ್ ಮೇಲೆ ಹಾಸಿರೋ ಅಂಥದ್ದನ್ನೆಲ್ಲ ನಾನು ಮಿಷಿನಿಗೆ ಹಾಕಿದ್ದೆ, ಅದನ್ನೆಲ್ಲ ಒಣಗಾಕ್ತಾಯಿದ್ದೆ. ಇನ್ನೇನೋ ಒಂದು ಪೂಜೆ ಇದೆ ಅಥವಾ ಮನೆಯಲ್ಲಿ ಏನೋ ಪೂಜೆ ಮಾಡ್ಕೊಳ್ತೀವಿ ಅಂದರೆ ಈ ರೀತಿ ಬೆಡ್ ಕವರ್ಗಳಾಗಿರ್ಬೋದು ಅಥವಾ ಮ್ಯಾಟ್ಗಳು ಎಲ್ಲವನ್ನು, ಡೋರ್ ಮ್ಯಾಟ್ಗಳು ತೊಳೆಯೋದು ತುಂಬ ನನಗೊಂಥರ ಅದು ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ಎಲ್ಲವನ್ನು ವಾಶ್ ಮಾಡಿರೋವಂಥದ್ದನ್ನು ಮೇಲ್ಗಡೆ ಒಣಗಾಕಿ ಬಂದಿದ್ದಾಯಿತು. ಇನ್ನು ಸಂಜೆಗೆ ನಾನಿಲ್ಲಿ ಎಲ್ಲ ತುಳಸಿ ಪೂಜೆ ಮಾಡಲಿಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ತುಳಸಿ ಗಿಡ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು, ಪಾಟ ಎಲ್ಲ ನೀಟಾಗಿ ತೊಳೆದು, ಗಿಡ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಆಮೇಲೆಲ್ಲ ಕೆಳಗಡೆ ಎಲ್ಲ ನೀಟಾಗಿ ಒರೆಸ್ಕೊಂಡು, ಪುಟ್ಟದಾಗಿರುವಂಥ ರಂಗೋಲಿ ಎಲ್ಲನೂ ಹಾಕ್ಕೊಂಡು ಇನ್ನು ದೀಪಗಳನ್ನು ನಾನು ಅಂಟಿಸ್ಕೊಳ್ತಾ ಇದ್ದೀನಿ. ಹೂವೆಲ್ಲ ಹಾಕಿ ಬಾಳೆಕಂದು ಏನು ಬೆಳಗ್ಗೆ ಎಲ್ಲ ತಂದ್ಕೊಂಡಿದ್ವಿ ಎಲ್ಲವನ್ನು ಇಟ್ಬಿಟ್ಟು ಕಾಯೆಲ್ಲ ಒಡೆದು ದೇವರಿಗೆ ನೈವೇದ್ಯಕ್ಕೆ ಅಂಥೇಳಿ ನಾನಿಲ್ಲಿ ಅವಲಕ್ಕಿ ಬೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಈ ಒಂದು ತುಳಸಿ ಪೂಜೆಗೆ ತುಂಬ ಶ್ರೇಷ್ಠವಾಗಿರುವಂಥ ಪ್ರಸಾದ ಅಂದರೆ ಈ ಒಂದು ಅವಲಕ್ಕಿ ನೈವೇದ್ಯ ಅಂತಲೇ ಹೇಳ್ಬೋದು. ಬೆಲ್ಲ, ಸ್ವಲ್ಪ ಕಾಯಿ ತುರಿ, ಅದಕ್ಕೆ ಸ್ವಲ್ಪ ತುಪ್ಪ ಎಲ್ಲವನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ತುಂಬ ರುಚಿಯಾಗೂ ಇರುತ್ತೆ, ಜೊತೆಗೆ ಈ ಒಂದು ತುಳಸಿ ಪೂಜೆಗೆ ತುಂಬ ಶ್ರೇಷ್ಠವಾಗಿರುವಂಥ ಒಂದು ಪ್ರಸಾದ ಅಂತ ನಾನು ತುಂಬ ವರ್ಷಗಳಿಂದ ಇದನ್ನೇ ಮಾಡ್ಕೊಂಡು ಬರ್ತಾ ಇರೋದು. ಇನ್ನು ತುಳಸಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ಊದ್ಬತ್ತಿ ಎಲ್ಲ ಬೆಳಗಿ, ಕರ್ಪೂರ ಎಲ್ಲವನ್ನು ಬೆಳಗಿ ತುಳಸಿ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಮನೇಲಿ ಯಾವ ರೀತಿ ಮಾಡ್ಕೊಂಡ್ರಿ, ಗ್ರ್ಯಾಂಡಾಗಿ ಮಾಡ್ಕೊಂಡ್ರಾ ಅಥವಾ ಸಿಂಪಲಾಗಿ ಮಾಡ್ಕೊಂಡ್ರಾ? ಖಂಡಿತವಾಗ್ಲೂ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿಯಾಗಿ ಮಾಡ್ಕೊಂಡ್ರಿ ಅಂತೇಳಿ. ಇನ್ನು ಕೊನೆಯಲ್ಲಿ ಮಂಗಳಾರತಿಯನ್ನು ಮಾಡ್ತಾಯಿದ್ದೀನಿ ತುಳಸಿ ಗಿಡಕ್ಕೆ. ಈ ಸತಿ ಹಾಕಿರೋಂಥ ತುಳಸಿ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಒಂದು 2-3 ತುಳಸಿ ಗಿಡ ಹಾಕಿದೆ, ಅದು ಯಾಕೋ ಒಣಗೋಯ್ತು. ಈ ಸತಿ ಹಾಕಿರೋವಂಥದ್ದು ತುಂಬ ಚೆನ್ನಾಗಿ ದೊಡ್ಡದಾಗಿ ಬಂದಿದೆ, ತುಂಬ ಚೆನ್ನಾಗಿ ಬೆಳೀತಾ ಇದೆ. ಏನೋ ಹೆಣ್ಮಕ್ಳಿಗೆ ತುಂಬ ಖುಷಿ ಆಗುತ್ತಲ್ವ ಈ ರೀತಿ ಹಬ್ಬಗಳು ಪೂಜೆಗಳು ಏನೋ ಬಂತು ಅಂದರೆ, ಅದರಲ್ಲೂ ಮನೆಯಲ್ಲಿ ಹೆಣ್ಮಕ್ಳಿದ್ದರೆ ತುಂಬ ಖುಷಿ ಅನಿಸುತ್ತೆ, ತುಂಬ ಇಷ್ಟಪಟ್ಟು ಆಸಕ್ತಿ ವಹಿಸಿ ಮಾಡ್ತಾರೆ. ಖಂಡಿತವಾಗ್ಲೂ ಅದೊಂದು ಒಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಇನ್ನು ಕಳಸ ಕೂಡ ನಾನಿಲ್ಲಿ ಬೆಳಗ್ತಾ ಇದ್ದೀನಿ. ಕಳಸ ಹಚ್ಚಿಟ್ಕೊಂಡಿದ್ದೆ, ಹಾಗಾಗಿ ಕಳಸವನ್ನು ಕೂಡ ಬೆಳಗಿ ಕೊನೆಯಲ್ಲಿ ಒಂದಷ್ಟು ಮಣ್ಣಿನ ಹಣತೆಗಳಿಗೆ ನಾನಿಲ್ಲಿ ಎಣ್ಣೆ ಮತ್ತು ಬತ್ತಿ ಎಲ್ಲ ಹಾಕಿ ಹಚ್ಚಿಟ್ಕೊಂಡಿದ್ದೆ. ಅದನ್ನು ಕೂಡ ರಂಗೋಲಿ ಏನು ಹಾಕಿದ್ವಿ ಅದ್ರ ಮೇಲ್ಗಡೆ ಈ ಒಂದು ದೀಪಗಳನ್ನು ಇಡ್ತಾ ಇದ್ದೀನಿ. ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತೇಳಿ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ತುಳಸಿ ಪೂಜೆಯನ್ನು ಅಂಥೇಳಿ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಒಂಥರ ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುತ್ತಲ್ವ ಈ ರೀತಿ ಎಲ್ಲ ಒಂಥರ ಪೂಜೆಗಳಾಗಿರ್ಬೋದು, ಹಬ್ಬಗಳು ತುಂಬ ಖುಷಿ ಕೊಡೋ ಅಂಥ ಒಂದು ಮೂಮೆಂಟ್ ಅಂತಲೇ ಹೇಳ್ಬೋದು.
ಇನ್ನು ಹಬ್ಬ ಎಲ್ಲ ಮುಗೀತು, ತುಂಬ ಒಂಥರ ಸಮಾಧಾನ ಅನ್ನಿಸ್ತು. ಈ ರೀತಿ ಏನೋ ಒಂದು ನಾವು ಗಡಿಬಿಡಿ ಮಾಡಿಕೊಂಡು ರೆಡಿ ಮಾಡಿಬಿಟ್ಟು ನಾವು ಒಂದು ಪೂಜೆ ಮಾಡೋದು ಏನೋ ಆಗಿರುತ್ತಲ್ಲ, ತುಂಬ ಕೊನೆಯಲ್ಲಿ ಎಲ್ಲ ಮುಗೀತು ಅನ್ನೋವಂಥ ಸಮಯದಲ್ಲಿ ಸಮಾಧಾನ ಅನಿಸುತ್ತೆ. ಇನ್ನು ನಾನು ಇವತ್ತು ಜಾಮೂನ್ ಮಾಡಿದ್ದೆ, ಬೇರೆ ಏನೂ ಮಾಡಿರಲಿಲ್ಲ. ಸಾಮಾನ್ಯವಾಗಿ ಹೆಚ್ಚಾಗಿ ಜಾಮೂನೇ ಮಾಡ್ತಾ ಇರ್ತೀನಿ ನಾನು ತುಳಸಿ ಪೂಜೆ ಇಂಥ ಸಮಯದಲ್ಲೆಲ್ಲ. ಇನ್ನು ನಾನು ಮೊದಲೇ ಹೇಳ್ದಾಗೆ ಅವಲಕ್ಕಿ ಅಂದರೆ ಬೆಲ್ಲ ಮತ್ತು ಅವಲಕ್ಕಿ ನೈವೇದ್ಯಕ್ಕೆ ಮಾಡಿರುವಂಥ ಒಂದು ಪ್ರಸಾದ ಇದು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಇಡೀ ದಿನದ ಒಂದು ದಿನಚರಿ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗಿ ಹೋಯಿತು ಇವತ್ತಿನ ದಿನ. ಈ ಒಂದು ವಿಡಿಯೋ ನಿಮಗೆ ಯಾವ ರೀತಿಯಾಗಿ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಒಂದು ಮನೆಯಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅಂಥೇಳಿ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಹೋಗಿ ಬರಲಾ? Thank you.